ಎಲ್ರಿಗೂ ನಮಸ್ಕಾರ. ಬನ್ನಿ, ಎಂಥ ಒಳ್ಳೆ ಸುದಿನ, ಎಂಥ ಒಳ್ಳೆ ವಾತಾವರಣ. ಇದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಏನೋ ಒಂದು ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ನಾನಿವತ್ತು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂದರೆ, ಇದು ಒಂದು ನಮ್ಮ ಕನ್ನಡ ಪರ ಎಲ್ಲರೂ ಯುವಕರೆಲ್ಲ ಹೋರಾಡ್ತಾ ಇದ್ದಾರೆ, ಕನ್ನಡದವ್ರಿಗೆ ಒಳ್ಳೇದಾಗಬೇಕು ಅಂತ. ಸೊ ಈ ನಿಟ್ಟಿನಲ್ಲಿ ಇವತ್ತು ಮೈಸೂರಲ್ಲಿ ಒಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ಸಾಧಕರಿಗೆ ಸನ್ಮಾನ ಅಂತ ಮಾಡಿದ್ರು. ಇದರಲ್ಲಿ ಹಲವಾರು ಜನ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಅದರಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಾನು ಕಣ್ತುಂಬ ನೋಡೋಕ್ಕೆ ಬಂದಿದ್ದು ನಮ್ಮ ಪ್ರೀತಿಯ ದಾವಲ ಸಾಬ್ ಅವ್ರನ್ನ. ಅವ್ರಿಗೆ ಕನ್ನಡ ಕ್ರಿಯೇಟರ್ ಗೈಡ್ ಅವ್ರದ್ದು ಚಾನಲ್ ಇದೆ ಯೂಟ್ಯೂಬಲ್ಲಿ. ಅವರು ಎಷ್ಟು ಸಾಧಿಸಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ. ನೋಡಿ, ಅವ್ರಿಗೆ ಒಂದು ಅವಾರ್ಡ್ ಕೊಡ್ತಿರೋ ಕ್ಷಣನ ನಾನು ಒಳ್ಳೆ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಎಲ್ಲರೂ ನೋಡಿ ನೋಡಿ, ಎಂಥ ಒಳ್ಳೆ ಅವ್ರದ್ದು ಎಷ್ಟು ವಿಷನ್ ಹೆಂಗಿದೆ ನೋಡಿ. ತುಂಬಾ ಅವ್ರಿಗೆ ಅವ್ರ ಮಕ್ಕಳು, ಮನೆಯವರ ಸಪೋರ್ಟು ತುಂಬ ಚೆನ್ನಾಗಿದೆ. ಅವರನ್ನ ಇವತ್ತು ಕನ್ನಡ ಯೂಟ್ಯೂಬ್ ಕ್ರಿಯೇಟರ್ ಗೈಡ್ ಶ್ರೀ ದಾವಲ್ ಸಾಬ್ ಅವ್ರನ್ನ ಕರೆಸಿ ನೋಡಿ ಅವ್ರಿಗೆ ನಮ್ಮ ಮೈಸೂರು ಪೇಟ ಹಾಕಿ ಮೈಸೂರಲ್ಲಿ ಅವ್ರಿಗೆ, ಅವರು ಬಿಜಾಪುರದಿಂದ ಬಂದಿದ್ದಾರೆ. ನೋಡಿ, ನೀವೆಲ್ಲರೂ ಅವ್ರ ಚಾನಲ್ ನೋಡ್ತೀರಾ ಅಂತ ಅನ್ಕೋತೀನಿ. ತುಂಬ ಫಾಲೋವರ್ಸ್ ಇದ್ದಾರೆ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತು ಅವರ ಕನ್ನಡ ಎಷ್ಟು ಸ್ಪಷ್ಟ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಈ ವಿಡಿಯೋ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you ಸ್ನೇಹಿತರೆ. ಬನ್ನಿ ನೋಡಿ, ಎಂಥ ಸ್ನೇಹಜೀವಿ ಅಂತ ಹೇಳ್ತೀನಿ. ತುಂಬ ವೆರಿ ಡೌನ್ ಟು ಅರ್ತ್, ತುಂಬ ಸ್ಪಷ್ಟವಾಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಜೊತೆ ನಾನು ನನ್ನ ಚಾನಲ್ ಬಗ್ಗೆ ಎಲ್ಲ ಸುಮಾರು ತಿಳ್ಕೊಂಡೆ. ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ನಿಮ್ಮಗಳ ಜೊತೆ ಹಂಚ್ಕೋತಾ ಇದ್ದೀನಿ. ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು. ನೋಡಿ, ಎಂಥ ಸುಂದರವಾದ ಅದ್ಭುತ ಕ್ಷಣ ಅಂತಲೇ ಹೇಳ್ಬೋದು.
ಅವರ 5 ರೂಪಾಯಿ ಅದು ಅಭಿಮಾನಪೂರ್ವಕವಾಗಿ ಕೊಡುವಂಥದ್ದು ಅಂತಕ್ಕಂಥದ್ದು ಮುಂದಿನ ಕಾರ್ಯಕ್ರಮ ಗಾಯನ ಕಾರ್ಯಕ್ರಮ.
ನೋಡಿ, ಅಪ್ಪ ಮಗ ಹೇಗೆ ಎಷ್ಟು ಕಾತರದಿಂದ ನಿಂತಿದ್ದಾರೆ ನೋಡಿ ಅವಾರ್ಡ್ ತೊಗೊಳಕ್ಕೆ. ಸೂಪರ್ ಅಲ್ಲ? ನೋಡಿ, ಅಲ್ಲಿ ಬಂದ ಯಾರೇ ಬಂದು ಅವ್ರ ಹತ್ರ ಬಂದು ನನ್ನ ಚಾನಲ್ ಈ ಥರ ಇದೆ ಅಂತ ತೋರಿಸಿದ್ರೆ ಇಮಿಡಿಯೇಟ್ ಅವರ ಚಾನಲ್ನ ಓಪನ್ ಮಾಡಿ ಏನೇನು ಕರೆಕ್ಷನ್ ಮಾಡ್ಕೋಬೇಕು ಅಂತ ಗೈಡ್ ಮಾಡಿದ್ರು. ನನಗೂ ಹಾಗೆ ಇದು ಮಾಡಿದ್ರು. ನನ್ನ ಮೊಬೈಲ್ ಇಸ್ಕೊಂಡು ನೋಡಿ ಇಂತಿಂಥ ಚೇಂಜಸ್ ಮಾಡಿ ಅಂತ ಹೇಳಿದ್ರು. ನೋಡಿ ಅವ್ರಿಗೆ ಮತ್ತು ಹಲವಾರು ಜನರಿಗೆ ಪ್ರಶಸ್ತಿ ಕೊಟ್ಟರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಯಾರ್ಯಾರು ಮಾಡಿದ್ರು ಅವ್ರಿಗೆಲ್ಲ ಒಳ್ಳೆ ಪ್ರಶಸ್ತಿ ಕೊಟ್ಟು ತುಂಬ ಗೌರವ.
ಸಾಧಕರಿಗೆ
ಕವಿತಾ ಮೇಡಮ್ ಅಂತ ತಾನ್ಜೇನಿಯಿಂದ ಬಂದಿದ್ದರು. ಅವರು ಅಲ್ಲಿ ಕನ್ನಡ ಬಳಗನೇ ಶುರು ಮಾಡಿದಾರಂತೆ.
ಸಲ್ಲಿಸ್ತಕ್ಕಂಥ ಗೌರವ ನಿಜಕ್ಕೂ ಕೂಡ ಶ್ಲಾಘನೀಯ.
ಸೊ ಅವ್ರಿಗೂ ಒಳ್ಳೇದಾಗಲಿ ಅಂತ ಹರಸ್ತೀನಿ. ಅವರನ್ನು ಸ್ಟೇಜ್ ಮೇಲೆ ಕರೆದು ಅವ್ರಿಗೂ ಒಂದು ಸನ್ಮಾನ ಮಾಡಲಾಯಿತು.
ಇಂತಹ ಸಾಧಕರನ್ನ ಗುರುತಿಸಿ ಗೌರವಿಸುವಂತಹ ಒಂದು ಕೆಲಸವನ್ನ ಕರ್ನಾಟಕ yuvarakshanavedike ಅತ್ಯದ್ಭುತವಾಗಿ ನೆಚ್ಚಿನ ಶಾಸಕರೊಡನೆ ಒಡಗೂಡಿ ಮಾಡ್ತಾ ಇದೆ ಬಂಧುಗಳೇ.
ಇದು ನಮ್ಮ ಮೈಸೂರಿನವರ, ನಮ್ಮ ಕನ್ನಡದವರ ಹೃದಯ ವಿಶಾಲತೆಯನ್ನು ನೀವಿಲ್ಲಿ ನೋಡ್ಬೋದು. ಬಹಳ ಚೆನ್ನಾಗಿತ್ತು programme. It was well organised. ಬನ್ನಿ, ನಮ್ಮ ದಾವಲ ಸಾಹೇಬ್ ಏನೇ ಹೇಳ್ತಾರೆ ನೋಡೋಣ.
First
ಸ್ನೇಹಿತರೆ, ನಾನು ಕನ್ನಡ ಕ್ರಿಯೇಟರ್ ಗೈಡ್ ಯೂಟ್ಯೂಬ್ ಚಾನಲಿಂದ. ಸೊ ನಾನು ಮೈಸೂರಿಗೆ ಬಂದಿದ್ದೆ. ಸೊ ಮೇಡಮ್ ಅವರು ಚಾನಲ್ ಹೆಸರು madam?
Ashu's food court.
ಹಾಂ, Asha Food court.
Ashu's food court.
So ಯಾವಾಗಲೂ ನಮ್ಮ ಜೊತೆ ಕಮ್ಯುನಿಕೇಷನಲ್ಲಿ ಇದ್ದಾರೆ. ನನ್ನ ನಂಬರ್ ಮೇಡಮ್ ಹತ್ರ ಇದೆ. ಸೊ ಅವರು ನನ್ನ ಜೊತೆ ಕಮ್ಯುನಿಕೇಷನ್ ಮಾಡ್ತಿರ್ತಾರೆ. ಬಟ್ ನಾನು ಇಲ್ಲಿ ಮೈಸೂರಿಗೆ ಬರ್ತಾ ಇದ್ದೆ, ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಬರ್ತಿರ್ಬೇಕಾದ್ರೆ ಮೇಡಮ್ ಹೇಳಿದ್ರು, ಸರ್ ಬರಬೇಕಾದ್ರೆ ಒಂದು ಸ್ವಲ್ಪ ಹೇಳಿ, ನಾನು ಮೀಟ್ ಆಗ್ತೀನಿ ಅಂತ ಹೇಳಿದ್ರು. ಸೊ ಇವತ್ತು ಬಂದಿದ್ದೆ, ತುಂಬ ಸಂತೋಷ ಆಯಿತು. ಮೇಡಮ್ ಅವ್ರಿಗೆ ಮೀಟ್ ಆಗಿದ್ವಿ, ಅವ್ರ ಕಂಟೆಂಟು ಮತ್ತು ಅವ್ರ ಚಾನಲ್ ಬಗ್ಗೆ ಒಂದು ಸ್ವಲ್ಪ ನೋಡಿಕೊಂಡು ತುಂಬ ಸಂತೋಷ ಆಯಿತು. ಮಾತಾಡಿದ್ದೀವಿ, ಬಟ್ ಅಷ್ಟು ನಾನು ನೋಡಿರಲಿಲ್ಲ. ಬಟ್ ಇವತ್ತು ಚಾನಲ್ನು ನೋಡಿದೆ, ಏನೇನು ಒಂದು ಸ್ವಲ್ಪ ಡಿಸ್ಕಸ್ ಮಾಡಿದ್ದೀವಿ. ಸೊ ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತಲೂ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀನಿ. ತುಂಬ ಸಂತೋಷ ಆಗ್ತಿದೆ. ಎಲ್ಲರೂ ಒಂದು ಸ್ವಲ್ಪ ಬಂದು ಮೀಟ್ ಆಗಿ ನಾವು ಎಲ್ಲರೂ ಸೇರಿ ಒಂದು ಯೂಟ್ಯೂಬ್ ಕಮ್ಯುನಿಟಿನ ಬಿಲ್ಡ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೀವಿ. ತುಂಬ ಸಂತೋಷ ಆಗ್ತಿದೆ. ಸೊ ನನಗೂ ತುಂಬ ಖುಷಿ ಇದೆ. Thank you so much madam ಅವರಿಗೆ ಅಂತ ಬಂದು ಮೀಟ್ ಆಗಿದ್ದಕ್ಕೆ.
ಸರ್, ಹಾಗೆ ನಿಮ್ಮ ಫ್ರೆಂಡು ನಿಧೋಣಿ ಅವ್ರ ಬಗ್ಗೆ ಒಂದೆರಡು ಮಾತಾಡಿ ಅಂತ ಕೇಳ್ಕೊತೀನಿ.
ಓಕೆ. ಸೊ ನಮ್ಮ ಕಡೆ ಉತ್ತರ ಕರ್ನಾಟಕದ ನಿಡೋಣಿ ಸರ್ ಒಬ್ರು, ಅವರು ಒಂದು ಸ್ವಲ್ಪ ನ್ಯೂಸ್ ಚಾನಲ್ ಎಲ್ಲ ಮಾಡ್ತಾರೆ. ನಿಡೋಣಿ ಅಂತಾನೆ ಚಾನಲ್ ಹೆಸರು ಇದೆ. ಸೊ ಅವರು ಕೂಡ ತುಂಬ ಅಂದರೆ ನನ್ನದು ಒಂದು ಮೇ ಬಿ ಒಂದು 50-60 ಸಬ್ಸ್ಕ್ರೈಬರ್ಸ್ ಇರ್ಬೋದು. ಅವತ್ತಿಂದ ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಆಮೇಲೆ ನಾನು ಯಾವಾಗಲಾದರೂ ಲೈವ್ ಮಾಡಿದರೆ ಯಾವಾಗಲೂ ನನ್ನ ಲೈವಲ್ಲಿ ಬಂದು ನಂಗೆ ಸಪೋರ್ಟ್ ಮಾಡ್ತಿರೋದು ನಿಡೋಣಿ ಸರ್. ಸೊ ನೀವು ನೋಡ್ತಿದ್ರೆ ಸರ್, ತುಂಬ ತುಂಬ thank you ನಿಮಗೆ. ತುಂಬ ಸಪೋರ್ಟ್ ಮಾಡಿದರೆ. ಇನ್ಫಾರ್ಮ್ ಮಾಡಿದ್ದೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಬಂದಿಲ್ಲ. ಇಲ್ಲಿ ಯಾವಾಗಲಾದ್ರೂ ಒಮ್ಮೆ ಮೀಟ್ ಆಗೋಣ. ಇನ್ನೂವರೆಗೂ ಮೀಟ್ ಆಗಿಲ್ಲ ಸರ್, ಒಮ್ಮೆ ಮೀಟ್ ಆಗೋಣ. ತುಂಬ ತುಂಬ thank you ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. Thank you so much sir.
ಹಾಗೆ ಮೈಸೂರಿಗೆ ಬಂದಿದ್ದು ಏನು ಖುಷಿ ಆಯಿತು, ನೀವು ಯಾತಕ್ಕೆ ಮೈಸೂರಿಗೆ ಬಂದ್ರಿ ಅಂತ ಒಂದೆರಡು ಮಾತು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ನಾನು ಮೈಸೂರಿಗೆ ಬಂದ.
ಇದೆ. ಸೊ ಅದು ಸರ್ಗೆ ಇವತ್ತು ಬಂದಿದೆ ಅಂತ ಹೇಳಕ್ಕೆ ತುಂಬ ಖುಷಿ ಪಡ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಖಂಡಿತ ಈ ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. Thank you so much ನಮ್ಮ ಜೊತೆ ಜಾಯಿನ್ ಆಗಿದ್ದಕ್ಕೆ. Thank you.